ಕನ್ಯಾ ರಾಶಿಯ ರಾಶಿ ಭವಿಷ್ಯವನ್ನು ತೆಗೆದುಕೊಳ್ತೇನೆ. ಕನ್ಯಾ ರಾಶಿಯ ಅಧಿಪತಿಯಾದಂಥವನು ಬುಧಗ್ರಹ. ಆ ಕನ್ಯಾ ರಾಶಿನಲ್ಲಿ ಜನ್ಮದಲ್ಲಿ ಇರುವಂಥದ್ದು ಈಗ ಕೇತುಗ್ರಹ. ಈ ರಾಶಿಯವರಿಗೆ ಎಲ್ಲವೂ ಒಳಿತಾಗುವಂಥ ಸಂಭವಗಳು ಜಾಸ್ತಿ. ಏನೇನು ಒಳಿತಾಗತ್ತೆ ಅಂತಂದರೆ ನೋಡಿ, ಗುರುಬಲ ತುಂಬ ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ. ಮದುವೆ ಮುಂಜಿಗಳಾಗುವಂತಹ ಯೋಗ, ಶುಭ ಕಾರ್ಯಗಳಲ್ಲಿ ಮನಸ್ಸನ್ನು ಮಾಡುವಂತಹ ಒಂದು ಶುಭ ಸಂದರ್ಭಗಳು ಕನ್ಯಾ ರಾಶಿಯವರಿಗಿದೆ. ಜೊತೆಯಲ್ಲಿ ಶನಿಯ ಅನುಗ್ರಹವೂ ಇದೆ. ಆರೋಗ್ಯ ಅಭಿವೃದ್ಧಿಯಾಗುವಂಥ ಸನ್ನಿವೇಶಗಳು ಇದೆ. ಆರೋಗ್ಯದಲ್ಲಿ ಚೇತರಿಕೆ, ವ್ಯವಹಾರದಲ್ಲಿ ಪ್ರಗತಿ, ಮನೆಯಲ್ಲಿ ಶುಭ ಕಾರ್ಯಗಳ ಸೂಚನೆಗಳು ಇವೆಲ್ಲವೂ ಸಹ ಇದೆ. ಈ ಕನ್ಯಾ ರಾಶಿಯವರ ಜನ್ಮದಲ್ಲಿರುವಂತಹ ಕೇತುಗ್ರಹ ಏನು ಮಾಡ್ತಾರೆ ಅಂದರೆ, ಅತಿಯಾದಂತಹ ಸುತ್ತಾಟ, ಅತಿಯಾದಂತಹ ಅಲೆದಾಟಗಳು, ದೇಹದಲ್ಲಿ ಆಯಾಸ, ಸಂಕಟ, ಸುಸ್ತನ್ನು ಉಂಟು ಮಾಡ್ತಾರೆ ಕನ್ಯಾ ರಾಶಿಯವರಿಗೆ ಕೇತುಗ್ರಹ. ಕೇತುಗ್ರಹ ಜೊತೆಯಲ್ಲಿ ಈ ಕನ್ಯಾ ರಾಶಿಯವರಿಗೆ ಮೂರು ಗ್ರಹಗಳ ದ್ವಾದಶದಲ್ಲಿರುತ್ತೆ 12ನೇ ಮನೆಯಲ್ಲಿ. ಯಾವ್ಯಾವ ರಾಶಿ ಅಂತ ಅಂದರೆ ರವಿ ಮತ್ತು ಚಂದ್ರ ಮತ್ತು ಬುಧ. ಬುಧಗ್ರಹ ಕೆಲವು ದಿನಗಳಾದ ನಂತರದಲ್ಲಿ ಬದಲಾವಣೆ ಆಗುತ್ತೆ. ಆದರೆ ರವಿ ಮತ್ತು ಚಂದ್ರ ಇಬ್ಬರೂ ಸಹ ದ್ವಾದಶ ಸ್ಥಾನದಲ್ಲಿರ್ತಾರೆ. ಜನ್ಮಕ್ಕೆ ಮತ್ತು ಶುಕ್ರನೂ ಬರ್ತಾನೆ. ಇಲ್ಲಿ ಏನು ಗೊತ್ತಾಗುತ್ತೆ ಅಂದರೆ ನೋಡಿ, ವಿಶೇಷವಾಗಿ ಕನ್ಯಾ ರಾಶಿ ತಿಳ್ಕೊಳ್ಬೇಕಾಗ್ತದೆ. ಅಮೂಲ್ಯ ವಸ್ತುಗಳನ್ನು ನೀವು ಕಳ್ಕೊಳ್ತೀರಿ, ಕಳ್ಳತನಗಳಾಗುವಂಥ ಸನ್ನಿವೇಶಗಳು ಬರುತ್ತೆ. ಜೊತೆಯಲ್ಲಿ ಕಾರಾಗೃಹವಾಸವಾಗುವಂಥ ಸಂಭವಗಳೂ ಬರಬಹುದು. ಜಾಗ್ರತೆಯನ್ನು ವಹಿಸಿ. ದುಡುಕು ಸ್ವಭಾವದಿಂದ, ದುಡುಕು ವರ್ತನೆಯಿಂದ ಅವಘಡಗಳನ್ನುಂಟು ಮಾಡಿಕೊಳ್ತೀರಿ. ಹಣಕಾಸಿನ ದುಂದು ವೆಚ್ಚ, ದುಷ್ಟ ಜನರ ಸಹವಾಸ, ಜೊತೆಯಲ್ಲಿ ಮೋಸ ಹೋಗುವಂಥ ಸಂಭವ. ಯಾವ ರೀತಿಯಲ್ಲಿ ಮೋಸ ಹೋಗ್ತೀರಿ? ಯಾವುದೋ ಹಣಕಾಸಿನ ವಿಚಾರದಲ್ಲಿ ಮೋಸ ಹೋಗ್ತೀರಿ, ಭೂಮಿ ಖರೀದಿ ಮಾಡುವುದಕ್ಕೆ ಹೋಗಿ ಮೋಸ ಹೋಗ್ತೀರಿ, ಯಾವುದೇ ವ್ಯವಹಾರಗಳಿಗೋದರೂ ಸಹ ನಿಮ್ಮನ್ನು ಯಾಮಾರಿಸುವಂತಹ ವ್ಯಕ್ತಿಗಳಿರ್ತಾರೆ. ನಿಮ್ಮ ಒಳ್ಳೆತನವನ್ನು ಕೆಟ್ಟದ್ದಾಗಿ ಉಪಯೋಗಿಸ್ಕೊಳ್ಳುವಂಥವರು, ಅದನ್ನು ಅವರು ಲಾಭಕ್ಕಾಗಿ ತಿರುಗಿಸ್ಕೊಳ್ಳುವಂತಹ ವಾತಾವರಣಗಳಿರುತ್ತೆ. ಜಾಗ್ರತೆಯನ್ನು ವಹಿಸಬೇಕಾಗ್ತದೆ ಕನ್ಯಾ ರಾಶಿಯವರು. ಮನೇಲಿ ಶುಭ ಕಾರ್ಯಗಳಾಗತ್ತೆ, ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ. ವ್ಯವಹಾರಗಳು ಪ್ರಗತಿಗೆ ಬರುತ್ತೆ, ಅದು ಏನು ತೊಂದರೆ ಇಲ್ಲ. ಆರೋಗ್ಯ ಅಭಿವೃದ್ಧಿ ಆಗುತ್ತೆ, ಅದರಲ್ಲೂ ತೊಂದರೆ ಇಲ್ಲ. ಆದರೆ ಸರ್ಕಾರಿ ಕೆಲಸಕ್ಕಾಗಿ ಅಲೆದಾಡಿ ಅಲೆದಾಡಿ ಸುಸ್ತಾಗ್ತೀರಿ. ಕೋರ್ಟು ಕಚೇರಿಗಳಿಗೋಸ್ಕರವಾಗಿ ಅಲೆದಾಡಿ ಅಲೆದಾಡಿ ಸುಸ್ತಾಗ್ತೀರಿ. ಜೊತೆಯಲ್ಲಿ ಅಮೂಲ್ಯ ವಸ್ತುಗಳನ್ನು ಕಳ್ಕೊಳ್ತೀರಿ. ಏನೋ ಸಣ್ಣ ಪುಟ್ಟ ವ್ಯವಹಾರಗಳಿಗೋಗಿ ಸಣ್ಣ ಪುಟ್ಟ ವಾಗ್ವಾದಗಳ ಗುರಿಯಾಗಿ ಅಲ್ಲಿ ಗಲಾಟೆ ಗೊಂದಲಗಳನ್ನು ಮಾಡಿಕೊಂಡು ಪೊಲೀಸ್ ಸ್ಟೇಷನ್ನು, ಕೋರ್ಟು ಅಲ್ಲಿಗೆಲ್ಲವೂ ಸಹ ಹೋಗುವಂಥ ಸಂಭವಗಳು ಜಾಸ್ತಿ ಇರುತ್ತೆ. ಕನ್ಯಾ ರಾಶಿಯವರು ಜಾಗೃತೆಯನ್ನು ವಹಿಸಬೇಕಾಗ್ತದೆ. ಯಾವುದೂ ಸಹ ನೀವು ಕೇವಲವಾಗಿ ಅದನ್ನು ತೆಗೆದುಕೊಳ್ಳಬಾರ್ದು, ಯಾವುದೂ ಸಹ ದುಡುಕು ಸ್ವಭಾವವನ್ನು ಇಟ್ಕೊಳ್ಬಾರ್ದು. ಏನು ಹೇಳ್ತೀವಿ ಅದನ್ನು ಸ್ವಲ್ಪ ಗಂಭೀರವಾಗಿ ನೀವು ಆಲೋಚನೆ ಮಾಡಿದ್ರೆ ಖಂಡಿತವಾಗಿ ಇದರಿಂದ ಮುಕ್ತರಾಗ್ತೀರಿ. ಮುಕ್ತರಾಗಲಿಕ್ಕೆ ಒಂದು ಅವಕಾಶಗಳುಂಟು. ಯಾವ ರೀತಿ ಏನು ಅವಕಾಶಗಳು ಅಂತಂದರೆ, ನಿಮಗೆ ದೋಷದಲ್ಲಿರುವಂಥ ಶುಕ್ರಗ್ರಹ, ರವಿಗ್ರಹ ಆ್ಯಂಡ್ ಚಂದ್ರಗ್ರಹ. ನೀವೇನು ಮಾಡಬೇಕು ಅಂತ ಅಂದರೆ, ಎಲ್ಲಿ ಶಿವನ ದೇವಸ್ಥಾನ ಸಿಗುತ್ತೋ ಅಲ್ಲಿ ಹೋಗಿ ಶಿವನಿಗೊಂದು ಅರ್ಚನೆ ಮಾಡಿಸಿ. ಜೊತೆಯಲ್ಲಿ ನಿಮಗೆ ಕಿರಿಕ್ ಕಿರಿಕ್ ಮಾಡ್ತಾ ಇರುತ್ತೆ, ಅದಕ್ಕೆ ವಿಶೇಷವಾಗಿ ನೀವು ಬೆಳಗ್ಗೆ ಎದ್ದ ತಕ್ಷಣವೇ ಸೂರ್ಯ ಹುಟ್ಟೋದಕ್ಕಿಂತ ಮುಂಚಿತವಾಗಿ ಎದ್ಬಿಟ್ಟು ಸೂರ್ಯನಿಗೆ ಒಂದು ನಮಸ್ಕಾರವನ್ನು ಮಾಡಿ ಅರ್ಘ್ಯ ಕೊಡಿ. ಅರ್ಘ್ಯ ಕೊಡೋದು ಗೊತ್ತಲ್ಲ, ಸೂರ್ಯನಿಗೊಂದು ಉದ್ದಣೆಯಲ್ಲಿ ನೀರನ್ನು ಕೊಟ್ಟುವಂಥದ್ದು, ಅರ್ಘ್ಯವನ್ನು ಕೊಡಿ. ಸೂರ್ಯ ಹುಟ್ಟಿರುವ ಸಂದರ್ಭದಲ್ಲಿ ಕಾಲು ಚಾಚ್ ಮಲ್ಕೊಳ್ಬೇಡಿ. ಸೂರ್ಯ ಹುಟ್ಟೋದಕ್ಕಿಂತ ಮುಂಚಿತವಾಗಿ ನೀವು ಎದೋಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಕನ್ಯಾ ರಾಶಿಯವರು ಸೂರ್ಯನ ಅನುಗ್ರಹ ನಿಮಗೆ ಚೆನ್ನಾಗಿರಬೇಕು. ನಿಮಗೆ ದೋಷದಲ್ಲಿರುವಂಥದ್ದು ಸೂರ್ಯ, ಚಂದ್ರ ಅಂಡ್ ಶುಕ್ರ, ಇಷ್ಟು ಗ್ರಹಗಳು ನಿಮಗೆ ತೊಂದರೆ ಕೊಡುತ್ತೆ. ಅದಕ್ಕೋಸ್ಕರವಾಗಿಯೇ ನೀವು ಸೂರ್ಯನಿಗೆ ಅನುಗ್ರಹವನ್ಗೆ ಅವನಿಗೆ ಪಾತ್ರರಾಗಬೇಕು ಅಂತಂದರೆ ನೀವು ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಎದ್ದು ಭಗವಂತನಿಗೊಂದು ಉಪಾಸನೆ, ಒಂದು ಧ್ಯಾನ, ಶಿವನ ಧ್ಯಾನ ವಿಶೇಷವಾಗಿ ಇದನ್ನು ಮಾಡಿ ಅನುಕೂಲವಾಗುತ್ತೆ ಅಂತ ಹೇಳ್ತಾ ವಿಶೇಷವಾದಂತಹ ಸಂಚಿಕೆ ಕನ್ಯಾ ರಾಶಿಯವರಿಗೆ. ಕನ್ಯಾ ರಾಶಿಯವರು ನೀವು ಫಾಲೋ ಮಾಡ್ತೀರಿ ಅಂತ ಹೇಳ್ತಾ, ಏನೋ ನಿಮ್ಗೆ ಏನಾರು ಅನಿಸಿದ್ರೆ ಒಂದು ಕಮೆಂಟ್ ಮಾಡಿ. ಭೇಟಿ ಮಾಡಬೇಕು ಅಂದರೆ ಒಂದು ನಮ್ಮ ನಂಬರ್ ಇರುತ್ತೆ, ಅದ್ರಲ್ಲಿ ಫೋನ್ ಮಾಡಿ ಅಂತ ಹೇಳ್ತಾ ಇದನ್ನು ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತೇವೆ. ನಮಸ್ಕಾರ.